ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಅತ್ಯಧಿಕ ಪ್ರಮಾಣದಲ್ಲಿ ಶ್ರೀಶೈಲಂ ಜಲಾಶಯಕ್ಕೆ ನೀರಿನ ಪ್ರವಾಹ.
ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
ಶ್ರೀಶೈಲಂ ಜಲಾಶಯದ ನೀರಿನ ವರದಿ ದಿನಾಂಕ 28 ಜೂನ್ 2025. ಶ್ರೀಶೈಲಂ ಜಲಾಶಯ ಗರಿಷ್ಠ ಮಟ್ಟ 885 ಅಡಿಯನ್ನು ಹೊಂದಿ ಇರುತ್ತದೆ. ಪ್ರಸ್ತುತ ಜಲಾಶಯ ಮಟ್ಟ 867 ಅಡಿಗೆ ನೀರು ಏರಿಕೆ ಆಗಿದೆ. ಶ್ರೀಶೈಲಂ ಜಲಾಶಯ ಗರಿಷ್ಠ ಸಾಮರ್ಥ್ಯ 215.81 TMCಯನ್ನು ಹೊಂದಿರುತ್ತದೆ. ಇದಕ್ಕೆ ಜಲಾಶಯ ಸಾಮರ್ಥ್ಯ ಪ್ರಸ್ತುತವಾಗಿ 129.78 TMCಗೆ ನೀರು ಏರಿಕೆ ಆಗಿದೆ. ಶ್ರೀಶೈಲಂ ಜಲಾಶಯಕ್ಕೆ ಅತ್ಯಧಿಕ ಪ್ರಮಾಣದಲ್ಲಿ ನೀರಿನ ಒಳಹರಿವು ಬರುತ್ತದೆ. ಕಾರಣ ಕರ್ನಾಟಕ ಹಾಗೂ ಮಹಾರಾಷ್ಟ್ರದ ಭಾಗಗಳಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ಮಳೆ ಪ್ರವಾಹ ಆಗುವುದರಿಂದ ಶ್ರೀಶೈಲಂ ಜಲಾಶಯಕ್ಕೆ ನೀರಿನ ಒಳಹರಿವು ಅತ್ಯಧಿಕ ಪ್ರಮಾಣದಲ್ಲಿ ಬರುತ್ತಿದೆ. ಪ್ರಸ್ತುತವಾಗಿ ಜಲಾಶಯದ ನೀರಿನ ಒಳಹರಿವು 1,05,783 ಕ್ಯೂಸೆಕ್ಗಳು ನೀರಿನ ಒಳಹರಿವು ಬಂದಿದೆ. ಇದಿಷ್ಟು ಶ್ರೀಶೈಲಂ ಜಲಾಶಯದ ನೀರಿನ ವರದಿ. ಇಂತಹ ತಾಜಾ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ಎಲ್ಲರಿಗೂ ಶೇರ್ ಮಾಡಿ.